ನಾವು ಯಾವುದೇ ವೆಜ್ ರೆಸಿಪೀಸ್ ಮಾಡ್ಕೋತಾ ಇರಲಿ ಅಥವಾ ನಾನ್ ವೆಜ್ ರೆಸಿಪೀಸ್ ಮಾಡ್ಕೋತಾ ಇರಲಿ, ಟೇಸ್ಟ್ನ ಸ್ವಲ್ಪ ಎನ್ಹ್ಯಾನ್ಸ್ ಮಾಡಲಿಕ್ಕೆ ಗರಂ ಮಸಾಲಾನ ಹಾಕ್ಕೊಂಡೇ ಹಾಕ್ಕೋತೀವಿ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಈಸಿಯಾಗಿ ಗರಂ ಮಸಾಲಾನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಪಲಾವ್ಗಾಗಲಿ, ಬಿರಿಯಾನಿಗಾಗಲಿ, ಮತ್ತು ನಾವು ಡೈಲಿ ರೊಟ್ಟಿ ಚಪಾತಿಗೆ ಮಾಡ್ಕೊಳ್ಳುವಂಥ ಗೊಜ್ಜುಗಳಿಗೆ ಸಹ ಒಂದೇ ಒಂದು ಸ್ಪೂನಷ್ಟು ಈ ಗರಂ ಮಸಾಲ ಪುಡಿನ ಹಾಕಿ ನೋಡಿ, ಎಷ್ಟು ಟೇಸ್ಟ್ ಚೇಂಜ್ ಆಗುತ್ತೆ ಅಂದರೆ ಅಷ್ಟು ಸಖತ್ತಾಗಿ ಬರುತ್ತೆ. ಯಾವುದೇ ರೀತಿಯಾದಂತಹ ಕಲರ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ, ಕೆಮಿಕಲ್ಸ್ನ ಬಳಸ್ದಲೇ 6 ತಿಂಗಳವರೆಗೂ ಇದನ್ನ ಸ್ಟೋರ್ ಮಾಡಿ ಇಡ್ಬೋದು. ಗರಂ ಮಸಾಲ ಮಾಡಲಿಕ್ಕೆ 3-4 ಮೇನ್ ಇಂಗ್ರೀಡಿಯೆಂಟ್ಸ್ನ ಸಹ ಹೇಳಿದ್ದೀನಿ. ಇನ್ ಕೇಸ್ ಅದನ್ನ ಬಿಟ್ಟು ಬೇರೆ ಯಾವ್ದಾದ್ರು ಇಂಗ್ರೀಡಿಯೆಂಟ್ಸ್ಗಳು ಸಿಗದೆ ಹೋದರೆ ಅದನ್ನ ನೀವು ಸ್ಕಿಪ್ ಮಾಡ್ಕೋಬೋದು. ಇದೇ ಗರಂ ಮಸಾಲಾನ ಉಪಯೋಗಿಸ್ಕೊಂಡು ಮುಂದೆ ನಮ್ಮ ಚಾನಲ್ನಲ್ಲಿ ತುಂಬ ರೆಸಿಪೀಸ್ನ ಹೇಳ್ಕೊಡ್ತೀನಿ.
ಅದ್ಯಾವುದನ್ನು ಮಿಸ್ ಮಾಡ್ಕೋಬಾರ್ದು ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ನಾನು ಅಳತೆ ಯಾವುದ್ರಲ್ಲಿ ತಗೋತಾ ಇದ್ದೀನಿ ಅಂತ ನೋಡೋಣ. ಇದು ಟೀ ಸ್ಪೂನು ಚಿಕ್ಕದು ಮತ್ತು ಇದು ಟೇಬಲ್ ಸ್ಪೂನು ದೊಡ್ಡದು. ಈ ಸಣ್ಣ ಚಮಚದಲ್ಲಿ ನಾನು ಯಾವ ಅಳತೆನೂ ತಗೋತಾ ಇಲ್ಲ. ಬದಲಿಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ಈ ದೊಡ್ಡ ಚಮಚದಲ್ಲಿ ಅಂದರೆ ಟೇಬಲ್ ಸ್ಪೂನ್ನಲ್ಲಿ ಅಳತೆ ತಗೊಂಡಿದ್ದೀನಿ. ನಾನಿನ್ನೂ ಸ್ಟವ್ ಆನ್ ಮಾಡ್ಕೊಂಡಿಲ್ಲ. ಎಲ್ಲ ಇಂಗ್ರೀಡಿಯೆಂಟ್ನು ಮೊದಲಿಗೆ ಹಾಕ್ಕೊಂಡು ನಂತರ ಸ್ಟವ್ ಆನ್ ಮಾಡ್ಕೋತೀನಿ. ಗರಂ ಮಸಾಲದಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಬಂದು ಧನಿಯಾ ಬೀಜ. ಎಲ್ಲ ಇಂಗ್ರೀಡಿಯೆಂಟ್ಗಿಂತ ಜಾಸ್ತಿ ಧನಿಯಾ ಬೀಜನೇ ಹಾಕಬೇಕು. 10 ದೊಡ್ಡ ಚಮಚದಷ್ಟು ಧನಿಯಾ ಬೀಜ ತಗೊಂಡಿದ್ದೀನಿ. ಧನಿಯಾ ಬೀಜ ಎಷ್ಟು ತಗೊಂಡಿದ್ದೀನೋ ಅದರ ಅರ್ಧದಷ್ಟು ಜೀರಿಗೆ ತಗೋಬೇಕು. ಅಂದರೆ 5 ದೊಡ್ಡ ಚಮಚದಷ್ಟು ಜೀರಿಗೆ ತಗೊಂಡಿದ್ದೀನಿ. 1 ಸ್ಪೂನ್ ಕಾಳು ಮೆಣಸು, 20 ಲವಂಗ, 4 ಅನಾನಸ್ ಹೂವು, 3 ಮರಾಠಿ ಮೊಗ್ಗು, 8 ಪೀಸ್ ಚಕ್ಕೆ, 20 ಪೀಸ್ ಹಸಿರು ಏಲಕ್ಕಿ, 5 ಪೀಸ್ ಕಪ್ಪೇಲಕ್ಕಿ ಅಥವಾ ಕಾಡೇಲಕ್ಕಿ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬಟ್ ಗರಂ ಮಸಾಲಾಗೆ ಕಪ್ಪೇಲಕ್ಕಿ ಎಲ್ಲರೂ ಹಾಕೇ ಹಾಕ್ತಾರೆ. ಒಂದೆರಡು ಕಲ್ ಹೂವು. ತುಂಬ ಜನ ಗರಂ ಮಸಾಲೆಗೆ ಕಲ್ ಹೂವನ್ನ ಹಾಕ್ಕೊಳ್ಳಲ್ಲ. ನನಗೆ ಕಲ್ ಹೂ ಫ್ಲೇವರ್ ತುಂಬ ಇಷ್ಟ, ಅದಕ್ಕಾಗಿ ನಾನು ಕಲ್ ಹೂವು ಹಾಕ್ಕೊಂಡಿದ್ದೀನಿ. ಇಲ್ಲದೇ ಇದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಕಾಳು, ಮೆಂತ್ಯ ಕಾಳು ಜಾಸ್ತಿ ಹಾಕಬಾರ್ದು, ಕಹಿ ಆಗುತ್ತೆ. ಒಂದು ಕಾಲು ಪೀಸ್ನಷ್ಟು ಜಾಯಿಕಾಯಿ. ಜಾಯಿಕಾಯಿ ಹಾಕ್ಕೊಂಡ್ರೆ ಡೈಜೆಷನ್ ತುಂಬ ಚೆನ್ನಾಗುತ್ತೆ, ಇದ್ದರೆ ಡೆಫಿನೆಟ್ಲಿ ಹಾಕ್ಕೊಳ್ಳಿ. 3 ಸಣ್ಣ ಸಣ್ಣ ಹೂವಿನಷ್ಟು ಜಾಯಿಪತ್ರೆ. ಜಾಯಿಪತ್ರೆ ಬಂದು ತುಂಬ ಸ್ಟ್ರಾಂಗ್ ಇರುತ್ತೆ, ಒಂಥರ ಒಗ್ಗರು ಟೇಸ್ಟ್ ಇದು. ಕಡಿಮೆ ಪ್ರಮಾಣದಲ್ಲಿ ಹಾಕೊಂಡ್ರೆ ಹೆಲ್ತ್ಗೂ ಸಹ ಇದು ತುಂಬ ಒಳ್ಳೆಯದು. ಇನ್ ಕೇಸ್ ನೀವೇನಾದರೂ ಇದನ್ನ ಜಾಸ್ತಿ ಹಾಕಿದ್ರಿ ಅಂದರೆ ಗರಂ ಮಸಾಲ ಟೇಸ್ಟ್ನೇ ಇದು ಹಾಳು ಮಾಡಾಕತ್ತೆ. ನಾನು ಲಾಸ್ಟ್ ಟೈಮ್ ಮಾಡಿರುವಂಥ ಗರಂ ಮಸಾಲ ಪೌಡರ್ ಇನ್ನೂ ಇದೆ. ಇದರಲ್ಲಿ ಜಾಯಿಪತ್ರೆನ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕ್ಬಿಟ್ಟಿದ್ದೆ. ಬರೀ ಜಾಪತ್ರೆ ಸ್ಮೆಲ್ಲು ಫ್ರೇಗ್ರೆಂಟೇ ಇತ್ತು ಆ ಗರಂ ಮಸಾಲದಲ್ಲಿ, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಕಡಿಮೆ ಹಾಕ್ಕೊಳ್ಳಿ. ನೆಕ್ಸ್ಟ್ ಬಂದು ಶುಂಠಿ ಪುಡಿ. ಶುಂಠಿ ಪುಡಿ ಇದ್ದರೆ ಹಾಕ್ಕೊಳ್ಳಿ. ಶುಂಠಿ ಎಲ್ಲ ಕಡಿಮೆ ರೇಟ್ ಇದ್ದಾಗ ಈ ರೀತಿಯಾಗಿ ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಟೀ ಮಾಡುವಾಗ ಮತ್ತು ಮಸಾಲ ಪೌಡರ್ಗಳನ್ನ ರೆಡಿ ಮಾಡಬೇಕಾದ್ರೆ ಯೂಸ್ ಆಗುತ್ತೆ ಅಂತ. ಶುಂಠಿ ಪುಡಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅನ್ನೋರಿಗೆ ಈ ರೀತಿಯಾಗಿ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಒಣಗಿರೋ ಅಂಥ ಶುಂಠಿ ಸಿಗುತ್ತೆ. ಒಣ ಶುಂಠಿ 5 ರುಪೀಸ್ 10 ರುಪೀಸ್ಗೆಲ್ಲ ಸಿಗುತ್ತೆ ಇದು. ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಒಂದು ಅರ್ಧ ಇಂಚ್ನಷ್ಟು ಹಾಕ್ಕೊಂಡಿದ್ದೀನಿ.
ಮತ್ತು ಒಂದು ದೊಡ್ಡ ಚಮಚದಷ್ಟು ಕಸ್ತೂರಿ ಮೆಂತ್ಯ ಹಾಕ್ಕೊಂಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ನು ಹಾಕಿದ ಮೇಲೆ ಇವಾಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸ್ಟವ್ ಬಂದು ಫುಲ್ ಲೋ ಫ್ಲೇಮ್ನಲ್ಲಿದೆ, ಹೈ ಫ್ಲೇಮ್ನಲ್ಲಿ ಇಟ್ಕೋಬಾರ್ದು, ಫುಲ್ ಎಲ್ಲ ಕಪ್ಪಾಗೋಗುತ್ತೆ. ಒಬ್ಬೊಬ್ಬರು ಒಂದೊಂದೇ ಇಂಗ್ರೀಡಿಯೆಂಟ್ನ ಹುರ್ಕೊತಾರೆ, ನಾನು ಆ ರೀತಿಯಾಗಿ ಮಾಡಲ್ಲ. ಎಲ್ಲ ಇಂಗ್ರೀಡಿಯೆಂಟ್ನ ಒಮ್ಮೆಲೆ ಹಾಕ್ಕೊಂಡು ಜಸ್ಟ್ ಬೆಚ್ಚಗೆ ಮಾಡ್ಕೋತೀನಿ, ನಾನು ಹುರ್ಕೊಳಕ್ಕೆ ಹೋಗಲ್ಲ. ಅಥವಾ ಎಲ್ಲ ಇಂಗ್ರೀಡಿಯೆಂಟ್ಸ್ನು ತಟ್ಟೆನಲ್ಲಿ ಇಟ್ಬಿಟ್ಟು ಬಿಸಿಲಲ್ಲಿ ಒಂದಿನ ಪೂರ್ತಿ ಇಟ್ಬಿಟ್ರೆ ಇದನ್ನು ಡೈರೆಕ್ಟಾಗಿ ಪುಡಿ ಮಾಡ್ಕೋಬೋದು. ಜಾಸ್ತಿ ಹುರ್ಕೋಬಾರ್ದು, ಇದನ್ನು ಕಪ್ಪುಗೆಲ್ಲ ಆಗಬಾರ್ದು, ಜಸ್ಟ್ ಬೆಚ್ಚಗಾಗಬೇಕಷ್ಟೇ. ಅಂದರೆ ಚಕ್ಕೆ ಲವಂಗ ಎಲ್ಲ ಸ್ವಲ್ಪ ಲೇಟ್ ಬೆಚ್ಚಗಾಗೋದು, ಅದಕ್ಕೆ ಒಂದು 2-3 ನಿಮಿಷ ಹುರ್ಕೋತಾ ಇದ್ದೀನಿ ಅಷ್ಟೇ. ಅದರಲ್ಲೂ ಲೋ ಫ್ಲೇಮ್ನಲ್ಲಿ ನಾನು ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ. ಹೀಗೆ ನಿಧಾನಕ್ಕೆ ಬೆಚ್ಚಗೆ ಮಾಡ್ಕೊತ ಒಂದೊಳ್ಳೆ ಪರಿಮಳ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದೊಳ್ಳೆ ಫ್ರೇಗ್ರೆನ್ಸ್ ಬಂದಮೇಲೆ ಒಂದು ನಿಮಿಷ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದೇ ಬಾಣಲಿನಲ್ಲಿ ಬಿಟ್ಟರೆ ಇದು ಬೇಗ ತಣ್ಣಗಾಗಲ್ಲ. ಅದಕ್ಕೆ ಫ್ಯಾನ್ ಕೆಳಗಡೆ ಎಲ್ಲ ಇಟ್ಟು ಇದನ್ನು ತಣ್ಣಗೆ ಮಾಡಬಾರ್ದು. ಫ್ಯಾನ್ ಗಾಳಿಗೆ ಇದು ಮೆತ್ತಗಾಗ್ಬಿಡುತ್ತೆ, ನಾವು ಡ್ರೈ ರೋಸ್ಟ್ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಸೊ ಹಾಗೆ ಇದನ್ನು ನ್ಯಾಚುರಲಿ ಕೂಲ್ ಡೌನ್ ಆಗೋಕ್ಕೆ ಬಿಟ್ಬಿಡಿ. ನೆಕ್ಸ್ಟು ಅದೇ ಪ್ಯಾನ್ನಲ್ಲಿ 7 ಗುಂಟೂರು ಮೆಣಸಿನ್ಕಾಯಿ, 7 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು 5 ಸಣ್ಣ ಸಣ್ಣ ಸೈಜ್ದು ಪಲಾವ್ ಎಲೆನ ಮುರಿದು ಹಾಕ್ಕೊಂಡಿದ್ದೀನಿ. ಧನಿಯಾ ಬೀಜ, ಜೀರಿಗೆ ಮತ್ತು ಒಣ ಮೆಣಸಿನ್ಕಾಯಿ, ಇದು ಮೂರೇ ಮೇನ್ ಇಂಗ್ರೀಡಿಯೆಂಟು ಗರಂ ಮಸಾಲಾದಲ್ಲಿ. ಈ ಮೂರು ಇಂಗ್ರೀಡಿಯೆಂಟ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಬೇಕು, ಬೇರೆ ಎಲ್ಲ ಇಂಗ್ರೀಡಿಯೆಂಟ್ನು ಕಡಿಮೆ ಕ್ವಾಂಟಿಟಿನಲ್ಲಿ ಹಾಕ್ಕೋಬೇಕಾಗುತ್ತೆ. ಇದು ಸಹ ಅಷ್ಟೇ, ಒಂಚೂರು ಕಪ್ಪಾಗಬಾರ್ದು. ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬೆಚ್ಚಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇದನ್ನು ಸಹ ಆರ್ಲಿಕ್ಕೆ ಬಿಡ್ತಾ ಇದ್ದೀನಿ. ಒಬ್ಬೊಬ್ಬರು ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಸಹ ಹಾಕ್ತಾರೆ. ನಿಮಗೆ ಕರ್ಬೇವಿನ ಸೊಪ್ಪು ಫ್ಲೇವರ್ ಇಷ್ಟ ಇದ್ದರೆ ಒಂದು ಕಡ್ಡಿಯಷ್ಟು ಕರ್ಬೇವನ್ನ ಒಣಗಿಸ್ಬಿಟ್ಟು ಹಾಕೋಬೋದು, ಅಥವಾ ಇದೇ ರೀತಿ ಹುರಿದ್ಬಿಟ್ಟು ಸಹ ಹಾಕೋಬೋದು. ಮಸಾಲೆ ಎಲ್ಲ ಕಂಪ್ಲೀಟ್ಲಿ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ನಲ್ಲಿ ಮೊದಲಿಗೆ ದೊಡ್ಡ ದೊಡ್ಡ ಇಂಗ್ರೀಡಿಯೆಂಟ್ಸ್ನೆಲ್ಲ ರುಬ್ಕೋತಾ ಇದ್ದೀನಿ. ಅಂದರೆ ಒಣಮೆಣ್ಸಿನ್ಕಾಯಿ, ಚಕ್ಕೆ, ಅನಾನಸ್ ಹೂವು ಇದನ್ನೆಲ್ಲ ಫಸ್ಟ್ ಗ್ರೈಂಡ್ ಮಾಡ್ಕೊತೀನಿ. ಇನ್ನು ಉಳ್ದಿದ್ನೆಲ್ಲ ಇನ್ನೊಂದು ಬ್ಯಾಚ್ನಲ್ಲಿ ಗ್ರೈಂಡ್ ಮಾಡ್ಕೋತೀನಿ. ಒಮ್ಮೆಲೆ ಗ್ರೈಂಡ್ ಮಾಡ್ಕೋಬೋದು, ನಾನಿಲ್ಲಿ ಸಣ್ಣ ಮಿಕ್ಸಿ ಜಾರ್ ತಗೊಂಡಿರೋದ್ರಿಂದ 2 ಸರಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಮತ್ತು ಗರಂ ಮಸಾಲಾನ ಯಾವಾಗಲೂ ಸಹ ಅಷ್ಟೇ ಫೈನ್ ಪೌಡರ್ ಮಾಡ್ಕೋಬೇಕು. ತಿನ್ನಬೇಕಾದ್ರೆ ಬಾಯಿ ಬಾಯಿಗೆ ಸಿಗೋ ರೀತಿ ತರಿತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬಾರ್ದು. ಫುಲ್ ಫೈನ್ ಪೌಡರ್ ಆದ್ರೇ ಗರಂ ಮಸಾಲ ಚಂದ. ಮನೆ ಪೂರ್ತಿ ಘಮ ಘಮ ಅನ್ನುವ ಒಂದು ಗರಂ ಮಸಾಲ ರೆಡಿಯಾಗೋಯ್ತು. ನಾವು ಒಮ್ಮೆಲೆ ಜಾಸ್ತಿ ಮಾಡಿಟ್ಕೊಂಡು ತುಂಬ ದಿನ ಸ್ಟೋರ್ ಮಾಡ್ತೀವಿ ಅನ್ನೋರು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ರೆ ಇದು ಜಾಸ್ತಿ ದಿನದವರೆಗೂ ಹಾಳಾಗಲ್ಲ. ಅರಿಶಿನ ಉಪ್ಪು ಬಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಕ್ವಾಲಿಟಿ ಇರುತ್ತೆ ಇದರಲ್ಲಿ, ಅದಕ್ಕಾಗಿ ಇದರಲ್ಲಿ ಹುಳ ಏನೂ ಆಗಲ್ಲ ಅದು ಹಾಕ್ಕೊಂಡ್ರೆ.
ನಾವು ಯಾವುದೇ ಪೌಡರ್ ಮಾಡಬೇಕಾದ್ರೂ ಸಹ ಪೌಡರ್ ರೆಡಿ ಆದ ಕೂಡಲೇ ನಾವು ಬಾಕ್ಸಿಗೆ ಹಾಕಿ ಎತ್ತಿಡಬಾರ್ದು. ಇದನ್ನು ಹೊರಗಡೆ ಒಂದು 10 ನಿಮಿಷ ಆರ್ಲಿಕ್ಕೆ ಬಿಡಬೇಕು. ಇಲ್ಲದಿದ್ದರೆ ಬೇಗ ಮೊಗ್ಗು ಬಂದಂಗೆ ಆಗುತ್ತೆ ಅಥವಾ ಕಪ್ಪಾಗುತ್ತೆ ಮಸಾಲ, ಅಥವಾ ಬೇಗ ಹಾಳಾಗುತ್ತೆ. ಸೊ ಒಂದು 10 ನಿಮಿಷ ಇದನ್ನ ಹೀಗೆ ಆರ್ಲಿಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ಇಟ್ಟ ನಂತರ ಇದನ್ನು ಒಂದು ಬಾಕ್ಸಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಎಷ್ಟು ಬೇಕಷ್ಟನ್ನು ಹೊರಗಡೆ ಎತ್ತಿಟ್ಕೊಂಡು ಉಳಿದಿದ್ದನ್ನು ಒಂದು ಗಾಜಿನ ಜಾರಿಗೆ ಅಥವಾ ಸ್ಟೀಲ್ ಬಾಕ್ಸ್ಗೆ, ಒಟ್ಟಿನಲ್ಲಿ ಗಾಳಿ ಹೋಗ್ದಲ್ಲೇ ಇರುವಂಥ ಒಂದು ಬಾಕ್ಸ್ನಲ್ಲಿ ನೀಟಾಗಿ ಎತ್ತಿಟ್ಕೊಂಡ್ರೆ ಇದು 3 ತಿಂಗಳಲ್ಲ 6 ತಿಂಗಳಾದರೂ ಸಹ ಇದು ಕೆಡೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡ್ರಂತೂ ಒಂದು ವರ್ಷ ಆದರೂ ಕೆಡಲ್ಲ. ನಾನು ಆವಾಗಲೇ ವೀಡಿಯೋದಲ್ಲಿ ತೋರಿಸಿದಂಥ ಗರಂ ಮಸಾಲೆ ಮಾಡಿಟ್ಟು ಒಂದು ವರ್ಷ ಆಯಿತು. ನಮ್ಮ ಮನೆಯಲ್ಲಿ ಜಾಸ್ತಿ ಜನ, ಅದಕ್ಕಾಗಿ ನಾನು ಅರ್ಧ kgಯಷ್ಟು ಒಟ್ಟಿಗೆ ಮಾಡಿಟ್ಕೊತೀನಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ನಿಮ್ಗಳಿಗೆಲ್ಲ ಯೂಸ್ ಆಗಲ್ಲ ಅಂತ ಕಡಿಮೆ ಕ್ವಾಂಟಿಟಿನಲ್ಲಿ ಇವತ್ತು ಮಾಡಿ ತೋರಿಸಿದ್ದೀನಿ. ಒಂದು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ, ನ್ಯೂಸ್ನಲ್ಲೆಲ್ಲ ನಾವು ನೋಡ್ತಾನೆ ಇದ್ದೀವಿ, ಎಷ್ಟೊಂದು ದೊಡ್ಡ ದೊಡ್ಡ ಕಂಪನಿಯ ಮಸಾಲ ಪೌಡರ್ಗಳನ್ನೆಲ್ಲ ಬ್ಯಾನ್ ಮಾಡ್ತಾ ಇದ್ದಾರೆ, ಕ್ಯಾನ್ಸರ್ ಕಾಸಿಂಗ್ ಸಬ್ಸ್ಟೆನ್ಸ್ ಇದೆ ಅದರಲ್ಲಿ ಅಂತ. ರಿಸ್ಕ್ ಯಾಕೆ ತೊಗೋಬೇಕಲ್ವಾ, ಇಷ್ಟೊಂದು ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದು. ಇನ್ ಕೇಸ್ ನಿಮಗೆ ಟೈಮ್ ಇಲ್ಲ ಮಾಡ್ಕೊಳ್ಳಿಕ್ಕೆ ಅನ್ನೋದಿದ್ರೆ ನಿಮ್ಮ ಪೇರೆಂಟ್ಸ್ ಹತ್ರನಾದರೂ ಮಸಾಲ ಪೌಡರ್ಗಳನ್ನ ಮಾಡಿಸ್ಕೊಳ್ಳಿ. ಇದೊಂದು ಗರಂ ಮಸಾಲ ಪೌಡರ್ ಇದ್ದರೆ ಸಾಕು, ವೆಜ್ಗೂ ಹಾಕೋಬೋದು, ನಾನ್ ವೆಜ್ಗೂ ಹಾಕೋಬೋದು. ತುಂಬ ರೆಸಿಪಿಗಳಿಗೆ ಈ ಗರಂ ಮಸಾಲ ಪೌಡರ್ ಯೂಸ್ ಆಗುತ್ತೆ. ಪಲಾವ್ ಮಾಡಬೇಕಾದ್ರೆ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಗೊಜ್ಜುಗಳನ್ನ ಮಾಡಬೇಕಾದ್ರೆ, ಮತ್ತು ಯಾವುದೇ ರೀತಿಯಾದಂಥ ಚಾಟ್ ರೆಸಿಪೀಸ್ ಮಾಡಬೇಕಾದ್ರೂ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡ್ರೂ ಸಾಕು, ಆ ರೆಸಿಪಿ ಟೇಸ್ಟೇ ಫುಲ್ ಚೇಂಜ್ ಆಗೋಗುತ್ತೆ, ಅಷ್ಟು ಸಕ್ಕದಾಗಿ ಬರುತ್ತೆ. ಇನ್ ಕೇಸ್ ಬಿರಿಯಾನಿ ಮಸಾಲೆ ಇಲ್ಲ ಅಂದರೂ ಸಹ ಬಿರಿಯಾನಿ ಮಾಡಬೇಕಾದ್ರೂ ಇದನ್ನು 1 ಸ್ಪೂನ್ ಅಥವಾ 2 ಸ್ಪೂನ್ ಹಾಕ್ಕೊಳ್ಳಿ, ಬಿರಿಯಾನಿ ಟೇಸ್ಟೇ ಚೇಂಜ್ ಆಗೋಗುತ್ತೆ. ನಾವು ಪ್ರತಿಯೊಂದು ಚಾಟ್ ರೆಸಿಪೀಸ್ ಮಾಡಬೇಕಾದ್ರೂ ಸಹ ಗರಂ ಮಸಾಲ ಬೇಕು. ಗೋಬಿ ಮಂಚೂರಿ, ಮಸಾಲೆ ಪುರಿ, ಬ್ರೆಡ್ ಪಕೋಡ ಪ್ರತಿಯೊಂದಕ್ಕೂ ಹಾಕೋಬೇಕಾಗುತ್ತೆ. ಬೋಂಡ, ಬಜ್ಜಿ ಮಾಡಬೇಕಾದ್ರೂ ಸಹ ಅಷ್ಟೇ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ ಹಾಕ್ಕೊಂಡು ನೋಡಿ, ಟೇಸ್ಟ್ ತುಂಬ ಸಖತ್ತಾಗಿ ಬರುತ್ತೆ. ನಾನು ಹಾಕಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಸಹ ದಿನಸಿ ಅಂಗಡಿಗಳಲ್ಲಿ ಮತ್ತು ಸೂಪರ್ ಮಾರ್ಕೆಟ್ಸ್ನಲ್ಲಿ ತುಂಬಾ ಈಸಿಯಾಗಿ ಸಿಗುತ್ತೆ. ಒಂದೊಂದು ಇಂಗ್ರೀಡಿಯೆಂಟ್ಸ್ ಸಿಗಲಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಹತ್ರ ಸಹ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.